ಎಲ್ರಿಗೂ ನಮಸ್ಕಾರಗಳು, ನಿಮಗೆಲ್ಲ ಸಾಷ್ಟಾಂಗ ನಮಸ್ಕಾರಗಳು. ಸಹಿಸ್ತೀನಿ, ಆದರೆ ಅವಮಾನನ ಸಹಿಸೋದಿಲ್ಲ ನಾನು. ಪ್ರತಿ ಸಾರಿ ಯಾವಾಗಲೂ ಏನೇ ಕೆಲಸ ಮಾಡಬೇಕಾದ್ರೂ ನಮ್ಮಲ್ಲಿ ಫಸ್ಟು ಉದ್ದೇಶ ಚೆನ್ನಾಗಿರಬೇಕು. ಉದ್ದೇಶ ಚೆನ್ನಾಗಿದ್ದರೆ ನಮ್ಮಲ್ಲಿ ಉತ್ಸಾಹ ಚೆನ್ನಾಗಿರುತ್ತೆ. ಉತ್ಸಾಹ ಚೆನ್ನಾಗಿದ್ದರೆ ಇಲ್ಲಿ ನಡೆಯೋ ಉತ್ಸಾಹನೂ ಚೆನ್ನಾಗಿರುತ್ತೆ. ಅಷ್ಟೇ. ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಇಲ್ಲಿ ಹೇಳ್ತಾರೆ, ಕರೆಕ್ಟ್ ಅಲ್ವಾ? ಇನ್ನು ಇದಕ್ಕಿಂತ ಏನು ದೊಡ್ಡ ತತ್ವ ಹೇಳೋಕ್ಕಾಗತ್ತೆ? ನಾವು ಎಲ್ಲ ಕಡೆ ಬೆಂಕಿ ಹಚ್ತಿರೋ ಟೈಮಲ್ಲಿ ನಾವಿಲ್ಲಿ ಇವತ್ತು ದೀಪ ಹಚ್ತಾ ಇದ್ದೀವಿ, ಅದೇ ಅಲ್ವಾ ಬೇಕಾಗಿರೋದು? ಒಬ್ರಿಗೊಬ್ರು ಮನುಷ್ಯರು ಮನುಷ್ಯತ್ವ ಇರಬೇಕು. ಮನುಷ್ಯ ಅಂತ ಹುಟ್ಟಿದ ಮೇಲೆ ಮನುಷ್ಯತ್ವ ಇರಬೇಕು. ಒಂದು ಕಿಂಚಿತ್ತಾದರೆ ಮನಸ್ಸಿರಬೇಕು. ಆ ಮನಸ್ಸಲ್ಲಿ ಒಂದು ಸ್ವಲ್ಪ ಪ್ರೀತಿ ಇರಬೇಕು. ಅದನ್ನು ನಾವು ಬೆಳಗ್ತಾ ಹೋದರೆ ಇಷ್ಟೇ ಮುಗ್ದಾಗಿರುತ್ತೆ ಜೀವನ, ಎಷ್ಟು ಚೆನ್ನಾಗಿರುತ್ತೆ ಜೀವನ ಅನ್ನೋದನ್ನು ನಾನು ಇವತ್ತಿಗೂ ನೋಡ್ಕೊಂಬರ್ತೀನಿ. ನಾನು ಇನ್ನೇನು ಸಂಪಾದನೆ ಮಾಡಿ ಇಟ್ಟಿಲ್ಲ, ಯಾಕಂದ್ರೆ ನಾನು ಹೊತ್ಕೊಂಡು ಹೋಗಿದ್ದಿಲ್ಲ ಅಂತ ಚೆನ್ನಾಗಿ ಗೊತ್ತು ನನಗೆ. ಇಲ್ಲಿ ಇರಬೇಕಾದ್ರೆ ಬದುಕಬೇಕು ಮನುಷ್ಯ, ಇಲ್ಲಿ ಇರಬೇಕಾದ್ರೆ ಬದುಕು. ನಾಳೆ ಅನ್ನೋ ಭಯ ಇಟ್ಕೊಂಡ್ಬಿಟ್ರೆ ನಾವು ಬದುಕೋದಕ್ಕೆ ಆಗೋದೇ ಇಲ್ಲ. ನಾಳೆ ಅನ್ನೋ ಅಂದರೆ ಇಷ್ಟು ವರ್ಷ ಏನಯ ಸಂಪಾದನೆ ಮಾಡಿದ್ದೀನಿ ಅಂದರೆ ಆ ನಂಬಿಕೆಯನ್ನು ಸಂಪಾದನೆ ಮಾಡಿದ್ದೀನಿ ನಾನು, ನಿಮ್ಮ ಪ್ರೀತಿನ ಸಂಪಾದನೆ ಮಾಡಿದ್ದೀನಿ ನಾನು, ಸಾಕು. ಇದು ಕೊಡೋಷ್ಟು ತೃಪ್ತಿ ಖಂಡಿತ ನನಗೆ ದುಡ್ಡು ಕೊಡೋದಿಲ್ಲ. ದುಡ್ಡು ಬದುಕಕ್ಕೆ ಬೇಕಷ್ಟೇ, ಒಂದಷ್ಟು ಬದುಕೋದಕ್ಕೆ ಬೇಕು. ಒಂದು ಫೋನ್ ಸಾಲಲ್ಲ, ಎರಡು ಫೋನ್. ಯಾರು ನಾವೆಲ್ಲ ಯಾರು ನೋವಿಲ್ಲದೆ ಹುಟ್ಟೇ ಇಲ್ವಲ್ಲ ನಾವು. ಯಾರು ಹುಟ್ಟಿದ್ದೀರ ಇಲ್ಲಿ ನೋವಿಲ್ಲದೆ? ಒಂದು ತಾಯಿ ಪಡೋ ಕಷ್ಟಕ್ಕಿಂತನ ಆ ಡೆಲಿವರಿ ಪೇಯ್ನಷ್ಟು ಸುಂದರವಾದ ನೋವು ಆ ತಾಯಿಗೆ ಇನ್ಯಾವುದೂ ಇಲ್ಲ. ಆದರೆ ಆ ಮಗು ಹುಟ್ಟಿದ ತಕ್ಷಣ ಅವಳು ಕೊಡೋ ಒಂದು ಮುಗ್ಧತೆ ನಗು ಇದೆಯಲ್ಲ, ಅದ್ರ ಮುಂದೆ ಯಾವ ನಗುನೂ ಇಲ್ಲ. ಅಷ್ಟು ನೋವು ಅನುಭವಿಸಿದ್ರೆ ಒಂದಿಷ್ಟು ನಗು ಬರುತ್ತೆ ಮುಖದಲ್ಲಿ. ಈ ನಗು ಅನ್ನೋದು, ಸಂತೋಷ ಅನ್ನೋದು ನಮ್ಮ ಮುಖದಲ್ಲಿ ಬರೋ ನಗು ಅಲ್ಲ, ನಮ್ಮಿಂದ ಇನ್ನೊಬ್ಬರ ಮುಖದಲ್ಲಿ ನಗು ಬಂದರೆ ಅದೇ ನಿಜವಾದ ಸಂತೋಷ. ನಾನು ಅಲ್ಲಿ ಬರ್ತಿರ್ಬೇಕಾದ್ರೆ ಹೇಗೆಲ್ಲ ಆಟ ಸಾಧಿಸ್ಕೊಂಬಂದೆ, ಹೇಗೆಲ್ಲ ಗೆದ್ಕೊಂಬಂದೆ, ಹೇಗೆ ಸೋಲನ್ನ ಸ್ವೀಕಾರ ಮಾಡ್ಕೊಂಬಂದೆ, ಎಲ್ಲ ಅನುಭವಿಸ್ಕೊಂಡೆ ಬಂದೆ. ಆದರೆ ಪ್ರತಿ ಕ್ಷಣನೂ ಸೋಲು ಕಲಿಸಿದಷ್ಟು ಪಾಠ ಗೆಲುವು ಕಲಿಸೇ ಇಲ್ಲ ನನಗೆ. ಎಲ್ಲರೂ ಹೇಳ್ತಾರೆ ಶಾಂತಿ.